ಸ್ನೇಹ, ಅವ್ರ ಸ್ನೇಹ ಹೆಂಗಿದೆ ಅಂದ್ರೆ ಸ್ವಂತ ಅಣ್ಣ ತಮ್ಮದಕ್ಕಿಂತ ಜಾಸ್ತಿ ಬಾಂಧವ್ಯ ಇದೆ ಅನ್ಸುತ್ತೆ. ಇವತ್ತು ನಿದರ್ಶನ ಬಂದು ಕೂತ್ಕೊಂಡು ಮಾತಾಡ್ತಿರೋದು. ಎರಡನೇದು ಪ್ರಿಯಾಂಕಾ ಮೇಡಮ್ನವರು ಇವತ್ತು ತುಂಬಾ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದ್ದಾರೆ. ನಾನು ಎರಡು ಮೂರು ವೇದಿಕೆಯಲ್ಲಿ ನೋಡಿದಾಗ ಬೇರೆ ತರ ಕಾಣ್ತಾ ಇದ್ದೆ. ಅಂದ್ರೆ ಈ ಸಿನಿಮಾಕ್ಕೆ ಒಂದು ಏನೋ ಒಂದು ಅಟ್ರಾಕ್ಷನ್ ಇದೆ. ಈ ಸಿನಿಮಾ ಒಂದು ದೊಡ್ಡ ಹಿಟ್ ಆಗತ್ತೆ. ಪರಮೇಶ್ವರ್ ಮುಂದಿನ ದಿನ ಕಮರ್ಷಿಯಲ್ ಹೀರೋ ಡೈರೆಕ್ಟರ್ ಆಗ್ತೀರಾ. ನಮಗೂ ಕೂಡ ಅವ್ರ ಜೊತೆ ಒಂದು ಪಿಕ್ಚರ್ ಮಾಡ್ಬೇಕು ಅಂತ ಆಸೆ ಎಲ್ಲೋ ಇದೆ. ಬಟ್ ಸಡನ್ ಆಗಿ ವೇದಿಕೆ ಮೇಲೆ ನಾನು ಫಾಲ್ಸ್ ಪ್ರಾಮಿಸ್ ಮಾಡೋದಂತ ಅಂದಾಜೆ ಚೆನ್ನಾಗಿ ಗೊತ್ತು. ಮುಂದಿನ ದಿನಗಳಲ್ಲಿ ನಾನು ಕೂಡ ಒಂದು ಐದಾರು ಸಿನಿಮಾ ಅನೌನ್ಸ್ ಮಾಡ್ತಾ ಇದ್ದೀನಿ. ಅದರಲ್ಲ ಒಂದು ಪರಮೇಶ್ವರ್ ನಾನು ಯಾಕಂದ್ರೆ ಇವತ್ತು ಟ್ರೇಲರ್ ನೋಡಿದ್ರೆ ಬಹಳ ಖುಷಿ ಆಯಿತು. ನಮ್ಮ ಕನ್ನಡ ಪರ ಸಂಘಟನೆ ಹೋರಾಟಗಾರರು ಕೂಡ ನನ್ನ ಪಕ್ಕದಲ್ಲಿದ್ದಾರೆ. ಇವರು ಕೂಡ ತುಂಬಾ ಡೀಸೆಂಟ್ ಅಂಡ್ ಡಿಗ್ನಿಫೈಡ್. ಇವರ ಇವ್ರದೇ ಆದ ಒಂದು ಸ್ಟೈಲ್ನಲ್ಲಿ ಕನ್ನಡ ಸಂಘಟನೆಗಳನ್ನು ಬೆಳೆಸಿ ಬಹಳಷ್ಟು ಜನ ಕನ್ನಡ ಪರ ಹೋರಾಟಗಳನ್ನ ಮಾಡುವಂತ ಒಂದು ದೊಡ್ಡ ನಾಯಕರು. ಅವರು ಕೂಡ ಇದರಲ್ಲಿ ಎಸ್ ಪಿ ರೋಲ್ ಮಾಡಿದಂಗೆ ಕಾಣುತ್ತೆ. ಮತ್ತೊಮ್ಮೆ ಇಲ್ಲಿ ನಮ್ಮ ಪವನ್ ಗೌಡ ಅವರಿಗೆ ಇನ್ನೂ ದೊಡ್ಡ ದೊಡ್ಡ ಸಿನಿಮಾ ಮಾಡುವಂಥದ್ದು ಹತ್ತು ಬರಷ್ಟು ದುಡ್ಡು ಬರಲಿ, ನೆಕ್ಸ್ಟ್ ಒಂದು ದೊಡ್ಡ ಬ್ಯಾನರ್ ದೊಡ್ಡ ಸಿನಿಮಾ ಮಾಡಲಿ. ಮತ್ತೆ ಇಲ್ಲೆಲ್ಲ ನಟ್ ಇವರು ಬಹಳ ಹ್ಯಾಂಡ್ಸಮ್ ಆಗಿದ್ದಾರೆ, ವೆರಿ ವೆರಿ ನೈಸ್, ತುಂಬಾ ಚೆನ್ನಾಗಿದೆ, ಎಲ್ಲರೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಸಣ್ಣ ಹುಡುಗಿ ಕೂಡ ಒಳ್ಳೆ ಚೆನ್ನಾಗಿ ಆಕ್ಟ್ ಮಾಡಿ ಕೇಳಿದೆ, ಏನಮ್ಮ ಹೀರೋಯಿನ್ ಆಗ್ತೀಯ ಅಂದ್ರೆ ಡಾಕ್ಟರ್ ಆಗ್ತೀಯ ಅಂದ್ರು. ಬಹಳ ಒಳ್ಳೇದ, ನೀನೇನಂತ ಅದೇ ಆಗಮ್ಮ, ಪರವಾಗಿಲ್ಲ. ನಮ್ಮ ಅಜಯ್ ರಾವ್ ಅವರು ಏನಂದ್ರೆ ಒಂದು ವಿಚಾರ ಹೇಳ್ಬಿಡೋಗು, ಸಿನಿಮಾ ಬಗ್ಗೆ ಬಹಳ ಪ್ರೀತಿ, ಬಹಳ ಪ್ರೀತಿ ಅಂದ್ರೆ ಅವರು ಏನ್ ಮಾಡ್ಬೇಕು ಅನ್ನೋದು ಅದು ಮಾಡ್ತಾರೆ. ನನಗೆ ಪಕ್ಕದಲ್ಲಿ ಕೂತು ಒಂದು ಏನ್ ಹೇಳಿದ್ರು, ಯುದ್ಧಕಾಂಡದ ಬಗ್ಗೆ ಹೇಳಿದ್ರು, ಬಹಳ ಖುಷಿ ಆಯ್ತು. ರವಿಚಂದ್ರನ ಶಾಡೋನಲ್ಲಿ ಅವರು ಸಿನಿಮಾಗಳನ್ನು ಮಾಡ್ತಾರೆ, ಯುದ್ಧಕಾಂಡ ಸಿನಿಮಾ. ಬಹುಶಃ ಅವ್ರು ಎಷ್ಟು ದೊಡ್ಡ ಗುಣ ಅಂದ್ರೆ, ಒಂದು ವಿಚಾರ ಹೇಳಿದಾಗ ನಾನು ವೇದಿಕೆ ಹೇಳ್ಬೇಕಾ ಬೇಡ, ಹೇಳ್ಬೇಕಾ ಸರ್? ಬೇಡ ಅಂತ ಹೇಳಿದ್ರು. ಆ ದೊಡ್ಡ ಗುಣಕ್ಕೆ ದೊಡ್ಡ ವಿಚಾರ, ನಿಮಗೆ ಆ ದೊಡ್ಡದೇ ಶ್ರೀಮಂತಿಕೆ, ಒಳ್ಳೆತನ ನಿಮಗೆ. ಆ ಸಿನಿಮಾ ಯುದ್ಧಕಾಂಡ ನಿಮಗೆ ದೊಡ್ಡ ಹಿಟ್ಟಾಗತ್ತೆ. ಯಾಕಂದ್ರೆ ತುಂಬಾ ಕನಸು ಕಂಡು ಸಿನಿಮಾ ಮಾಡಿದೀರಾ. ಅದಕ್ಕೆ ನಮ್ಮೆಲ್ಲರ ಆಶೀರ್ವಾದ ಬೆಂಬಲ ಇದೆ ನಿಮಗೆ, ಭಗವಂತನ ಆಶೀರ್ವಾದ ಇದೆ, ಪರ್ಟಿಕ್ಯುಲರ್ ತಾಯಿ ಆಶೀರ್ವಾದ ಇದೆ. ತಾಯಿಗೆ ಈಗ ನಮ್ಮ ಏನು ನಮ್ಮ ವಿನೋದ್ ರಾಜ್ ಅವರು ನೋಡ್ಕೊಂತಾರೆ, ಅದೇ ಅದ್ರ ಅದಕ್ಕೆ ಜಾಸ್ತಿ ನಾವು ತಾಯಿ ಮೇಲೆ ಪ್ರಾರ್ಥನೆ, ತಾಯಿಯ ಆಶೀರ್ವಾದ ಭವಿಷ್ಯ ಅವರು ಸಂಪೂರ್ಣವಾಗಿ ನಮ್ಮ ಅಜಯ್ ರಾವ್ ಇದೆ. ಅಜಯ್ ರಾವ್ ಎಷ್ಟು ಎತ್ತರ ಬೆಳೆದ್ರೆ ಅಷ್ಟು ನಾನು ಸಂತೋಷ ಪಡ್ತೀನಿ ಅಂತ ಹೇಳ್ತಾ, ಓ ನಮ್ಮ ಓ ನೀನಾಸಂ ಏನ್ ಸರ್ ಸರ್ ಬಹಳ ಬಹಳ ಖುಷಿ ಆಯ್ತು ತಮಗೂ ನೋಡಿ. ತಾವು ಯಾಕೆ ಮಾಡಿದೆ ಇದರಲ್ಲಿ? ಬಹಳ ಖುಷಿ ಆಯ್ತು ಸರ್. ನಿಮ್ಮೆಲ್ಲರಿಗೂ ಮತ್ತೆ ಎಲ್ಲ ತಂಡಕ್ಕೆ, ಹೀರೋಗಳಿಗೆ, ಹೀರೋಯಿನ್ಗಳಿಗೆ ಇಬ್ಬರು ಒಳ್ಳೇದಾಗ್ಲಿ, ಈ ಚಿತ್ರ ಬಹಳ ಹಿಟ್ಟಾಗ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಶುಭವಾಗ್ಲಿ ಅಂತ ಹೇಳ್ತಾ ನನ್ನ ಅಜಯ್ ರಾವ್ ಅವರಿಗೆ ಮೈಕ್ ಕೊಡ್ತೀನಿ, ಎರಡು ಮಾತಾಡಬೇಕು. Excuse me ಅಜಯ್ ರಾವ್ ಆಗ ಯುದ್ಧಕಾಂಡ ಅಜಯ್ ರಾವೇ ಆಗ್ಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ. ಯಾಕಂದ್ರೆ ನನ್ನ ಏನ್ ಬೇಜಾರಿಲ್ಲ, ಪಾಪ ಒಳ್ಳೆ ಪರಮೇಶ್ವರ್ ಹೇಳೋದು ಯುದ್ಧಕಾಂಡ ಅಜಯ್ ರಾವ್ ನೆಕ್ಸ್ಟ್ ಅಂತ, ನೀವು ಹಂಗೆ ಆಗ್ಲಿ ಅಂತ ಆಶಿಸ್ತೀನಿ, ಹಾರೈಸ್ತೀನಿ. Excuse me ಆದ್ರೂ ಕೂಡ ಎಲ್ಲೋ ಒಂದು ಮೂಲೆಯಲ್ಲಿ ಮರಲಾರ ಸಿನಿಮಾ ಅದು. ಆ ಸಿನಿಮಾ ಮೇಡಮ್ ನಿಮ್ಗೆ ಹೇಳಲೇಬೇಕು, ಫಾರ್ಟಿ ಡೇಸಿಗೆ ಫಾರ್ಟಿ ಡೇಸಿಗೆ ಸಿನಿಮಾ ಓಡ್ತಾ ಇದೆ ಥಿಯೇಟರ್ಗಳಲ್ಲಿ. ಹೇಳ್ಬೋದಾ ಸರ್ ಒಂದು ನಿಮಿಷ? ಪ್ರಿಯಾಂಕಾ ಮೇಡಮ್ ಇದು ಚೆನ್ನಾಗಿ ಗೊತ್ತು. Upendra ಅವ್ರದ್ದು ಒಂದು ಸಿನಿಮಾ ಇತ್ತು. ಪಾಪ Upendra ಅವರು ತೆಗಿಬೇಡಿ ಅಂತ ಹೇಳ್ತಾ ಇದ್ದಾರೆ ಸಿನಿಮಾನ. ಕೆಲವರು ಏನ್ ಮಾಡಿ ಸಿನಿಮಾ ತೆಗಿಬೇಕು ಅಂತ. ನಾನು ಕೇಳಿದೆ, ಅಶೋಕ್ ಹೋಟ್ಲಲ್ಲಿ ನಾನು ಕರೆಸಿದ್ರು ಒಂದು ವೇದಿಕೆ ಮೇಲೆ ಕರೆಸಿದಾಗ ಒಂದು ಇಪ್ಪತ್ತು ಜನ ಇದ್ರು. Upendra ಸರ್ ನೋಡಿ ಸರ್ ಇವರೆಲ್ಲ ಹೇಳ್ತಾರೆ, ಕೇಳಿ ನೀವೊಬ್ರು ಹೇಳ್ಬಿಡಿ, ನಾನು ಹೇಳ್ದಂಗೆ ಕೇಳ್ತೀನಿ ಅಂದೆ. ಅವ್ರು ಹೇಳಲೇ ಇಲ್ಲ. ಒಂದು ಸಿನಿಮಾ ಓಡ್ಬೇಕಾದ್ರೆ ನಾನೇನು ಮಾತಾಡಲ್ಲ ಅಂದ್ರು. ಅವ್ರದ್ದು ಒಂದು ಕೂಡ ಒಂದು ಪಾತ್ರ ಇದೆ ಸಿನಿಮಾ ಇನ್ನೂರೈವತ್ತು ದಿನ ಓಡ್ಲಿಕ್ಕೆ. ಇಲ್ಲ ಅಂದ್ರೆ ಆ ಸಿನಿಮಾ ಆ, ನವರಂಗ್ ಟಾಕೀಸು, ಆ, ಮೈಸೂರು ಸಂಗಮ್ಮು, ವೀರೇಶ್ ಟಾಕೀಸು ನಲವತ್ತು ದಿನ ಪಿಕ್ಚರ್ ತೆಗೆಯುವಂಥ ಹಂತ ಆಯಿತು. ಅದೊಂದು ದೊಡ್ಡ ದುರಂತ ಆಯಿತು. ಆ ದುರ ಆ ದುರಂತವನ್ನು ನಾನು ಕೋರ್ಟ್ ಆರ್ಡರ್ ಮೇಲೆ ತಂದೆ, ತಂದು ಸ್ಟ್ರೈಕ್ ಮಾಡೇ ಮಾಡಿದೆ. ಆ ದುರಂತ ತಪ್ಸಕ್ ಮೂಲ ಕಾರಣ Upendra ಅವರು ಕೂಡ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಜಯ Karnataka.
Thank you, thank you so much sir. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ
Benki ಸಿನಿಮಾನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ.
ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬೆಲ್ ಬಟನ್ ಒತ್ತಿ. Thank you.